ನಮಸ್ಕಾರ ಎಲ್ಲರಿಗೂ ಭಾಷಾ ವಿದ್ಯಾ Youtube ಚಾನೆಲ್ಗೆ ಹೃತ್ಪೂರ್ವಕವಾದಂತಹ ಸ್ವಾಗತ.
ನಮಸ್ಕಾರ. ನಾನು ವೀಣಾ.
ನಾನು ವಾಸುಕಿ. ಆತ್ಮೀಯರೇ, ಕಳೆದ ಸಂಚಿಕೆಯಲ್ಲಿ ನಾವು ಕನ್ನಡದ ಮೂಲ ಭಾಗವನ್ನ ಚರ್ಚಿಸೋದಕ್ಕೆ ಪ್ರಯತ್ನವನ್ನು ಪಟ್ವಿ. ಕನ್ನಡ ಹಿಂದೆ, ಇಂದು, ಮುಂದೆ ಎಂಬ ಅಡಿಬರಹದಲ್ಲಿ ನಾವು ಕೆಲವು ಸಂಚಿಕೆಗಳನ್ನು ನಮ್ಮೆಲ್ಲರೊಂದಿಗೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಈ ವಿಚಾರವಾಗಿ ಕಳೆದ ಸಂಚಿಕೆಯಲ್ಲಿ ಹಳಗನ್ನಡ, ನಡುಗನ್ನಡ, ತದನಂತರದಲ್ಲಿ ಹೊಸಗನ್ನಡದ ಉಗಮದ ಕುರಿತಾಗಿ ಕೆಲವು ವಿಚಾರಗಳನ್ನು ನಾವು ಚರ್ಚಿಸ್ತಾ ಹೋದ್ವಿ. ಅದಾದ ನಂತರದಲ್ಲಿ ಪ್ರಸ್ತುತ ಕಾಲದಲ್ಲಿ ಕನ್ನಡ ನುಡಿಯ ಸ್ಥಿತಿಗತಿ ಏನು? ಕನ್ನಡ ಬರೀ ಕೇವಲ ಭಾಷೆಯಲ್ಲ, ಅದು ನಮ್ಮ ಅಸ್ಮಿತೆ. Karnataka ಏಕೀಕರಣಗೊಂಡಿದ್ದೇ ನಮ್ಮ ಕನ್ನಡ ನುಡಿಯ ಆಧಾರದ ಮೇಲಲ್ವಾ? ಆ ವಿಚಾರ ಹೀಗಿರ್ಬೇಕಾದ್ರೆ ಅದನ್ನ ಉಳಿಸ್ಕೊಳ್ಳದೆ ಇದ್ರೆ ನಮ್ಮ ಮುಂದಿನ ಜನಾಂಗಕ್ಕೆ ಕನ್ನಡದ ಉಳಿವಾದ್ರೂ ಹೇಗಿರುತ್ತೆ? ಈ ದಿಸೆಯಲ್ಲಿ ನಾವೊಂದು ಇವತ್ತೊಂದಷ್ಟು ವಿಚಾರಗಳನ್ನ ಚರ್ಚಿಸ್ತಾ ಹೋಗೋಣ. ಹಿರಿಯರು ಕಟ್ಟಿ ಬೆಳೆಸಿದಂತಹ ಈ ಸಮೃದ್ಧವಾದ ಕನ್ನಡ ಭಾಷೆಯಲ್ಲಿರ್ತಕ್ಕಂತಹ ಕೆಲವು ತೊಂದರೆಗಳಿಗೆ ಪರಿಹಾರವನ್ನು ಹುಡುಕುವ ಪ್ರಯತ್ನವನ್ನು ಮಾಡೋಣ. ನಮ್ಮೊಂದಿಗಿದ್ದಾರೆ ಭಾಷಾ ವಿದ್ಯಾ ಕುಟೀರದ ಸಂಸ್ಥಾಪಕರು ಹಾಗೂ ಕನ್ನಡ ಪರಿಚಾರಕರು ಆದಂತಹ ಶ್ರೀಮತಿ ವೀಣಾ ಅವರು ನಮ್ಮೊಂದಿಗಿದ್ದಾರೆ.
ನಮಸ್ಕಾರ.
ಅವರೊಂದಿಗೆ ಕೆಲವು ವಿಚಾರಧಾರೆಗಳನ್ನ ಚರ್ಚಿಸ್ತಾ ಹೋಗೋಣ. ಅದರ ಮೂಲಕ ಕನ್ನಡದಲ್ಲಿ ನಮಗೆ ಇರತಕ್ಕಂತಹ ಗೊಂದಲ, ಅದಕ್ಕೆ ಸೂಕ್ತವಾದ ಪರಿಹಾರಗಳನ್ನು ಒದಗಿಸುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಹೋಗೋಣ. ನಮಸ್ಕಾರ ಮೇಡಮ್.
ನಮಸ್ಕಾರ.
ಕಳೆದ ಸಂಚಿಕೆಯಲ್ಲಿ ನಾವು ಕನ್ನಡದ ಉಗಮದ ಬಗ್ಗೆ ಒಂದಷ್ಟು ಮಾತನ್ನ ಆಡ್ತಾ ಹೋದ್ವಿ. ಪ್ರಸ್ತುತದಲ್ಲಿ ನಮ್ಮ ಕನ್ನಡದ ಸ್ಥಿತಿಗತಿಯ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೋಬೇಕಾಗಿದೆ. ನಮ್ಮ ಕನ್ನಡ ಭಾಷೆ ಎಷ್ಟು ಚೆನ್ನಾಗಿ ಸಮೃದ್ಧವಾಗಿ ಇದ್ರೂ ಕೂಡ ಜನರಿಗೆ ಅದರ ಮೇಲೆ ಅಭಿಮಾನ ಮತ್ತೆ ಅದರ ಮೇಲೆ ಒಲವು ಕಡಿಮೆ ಆಗ್ತಾ ಇದೆ. ಅದಕ್ಕೆ ನಿರಭಾಭಿಮಾನಿಗಳು, ನಿರಭಿಮಾನಿಗಳು ಅಂದ್ರೂ ತಪ್ಪಾಗಲ್ಲ. ಅದು ಯಾಕಿರಬಹುದು ಅಂತ ಚಿಂತಿಸಬಹುದಾ?
ಖಂಡಿತವಾಗ್ಲು ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ 1956ರಲ್ಲಿ Karnataka ಏಕೀಕರಣ ಆಯಿತು.
ಹೌದು, ವೆಂಕಟರಾಯರ
ನಮ್ಮ ಆಲೂರು ವೆಂಕಟರಾಯರು ಏಕೀಕರಣದ ಪಿತಾಮಹರು, Karnataka ಏಕೀಕರಣದ ಪಿತಾಮಹರು.
ಪಿತಾಮಹ. ಹೌದು,
ಅವರೊಂದು ಮಾತು ಹೇಳಿದ್ದಾರೆ. ಎಷ್ಟು ಒಂದ್ ರೀತಿ ಮನಸ್ಸಿಗೆ ತಟ್ಟತ್ತೆ ಆ ನುಡಿ ಅಂತ ಹೇಳಿದ್ರೆ, ನಾನು ಕನ್ನಡಿಗ, Karnataka ನನ್ನದು ಅನ್ನುವಂತಹ ಭಾವತರಂಗಗಳು ಮನುಷ್ಯನಲ್ಲಿ, ಆ ವ್ಯಕ್ತಿಯಲ್ಲಿ, ಕನ್ನಡಿಗರಲ್ಲಿ ಹುಟ್ಟಿ ಅದು ನಮ್ಮನ್ನ ಆನಂದ ಪುಳಕಿತರನ್ನಾಗಿ ಮಾಡ್ದ ಹೊರತು ಮತ್ತೆ ಕನ್ನಡಕ್ಕೆ ಏನಾದ್ರೂ ಒಂದ್ ಸಂಕಷ್ಟ ಬಂದಾಗ ಯಾರ ಮನಸ್ಸು ಮರುಗೋದಿಲ್ಲ ಅಂತವರು ಎಂತಹ ವ್ಯಕ್ತಿಗಳು, ಅವರು ಒಂದು ಮೋಟು ಮರದ ರೀತಿಯಲ್ಲಿ ಅಂತ ಹೇಳ್ಬಿಡ್ತಾರ ಅವ್ರು.
ಹ್ಮ್ ಹ್ಮ್
ಅಂದ್ರೆ ಇದು ಇವತ್ತಿಗೂ ಕೂಡ ಪ್ರಸ್ತುತ. ಇದನ್ನ ನಾವು ಕುವೆಂಪುರವರ ಮಾತುಗಳಲ್ಲಿ ಭಾರಿಸು ಕನ್ನಡ ಡಿಂಡಿಮವ ನಾವು ನೋಡ್ತಾ ಹೇಳೋದು ಸತ್ತಂತಿಹರನ್ನು ಬಡಿದೆಚ್ಚರಿಸು ಅನ್ನೋ ಮಾತು ಹೇಳ್ತಾರೆ.
ಎಚ್ಚರಿಸು. ಹೌದು ಹೌದು
ಇಷ್ಟು ವರ್ಷಗಳಾದ್ರೂ ಇವತ್ತು ನಾವು ಅದೇ ಸ್ಥಿತಿನಲ್ಲಿ ಇದೀವಲ್ವಾ? ಆಲೂರು ವೆಂಕಟರಾಯರು ಹೇಳ್ದಂತ ಮಾತು ಇವತ್ತಿಗೂ ಕೂಡ ಪ್ರಸ್ತುತ ಆಗಿದೆ.
ಹೌದು ಹೌದು
ಅಲ್ಲಿಗೆ ನಾವೆಲ್ಲರೂ ಕೂಡ, ಎಲ್ಲರಿಗೂ ಗೊತ್ತು ಕನ್ನಡದ ಸ್ಥಿತಿಯಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ಬೇಕು.
ಹೌದು ಹೌದು
ಕನ್ನಡ ಸಂಕಷ್ಟದಲ್ಲಿ ಇದೆಯೋ ಇಲ್ವೋ ನಾನು ಹೇಳಲಾರೆ, ಆದ್ರೆ ಹಲವಾರು ಸಮಸ್ಯೆಗಳಂತೂ ಖಂಡಿತವಾಗ್ಲೂ ಇದೆ.
ಹೌದು ಹೌದು. ಆದ್ರೂ ಈಗಲೂ ಕೂಡ ನಾವು ಉದಯವಾಗಲಿ ಚೆಲುವ ಕನ್ನಡ ನಾಡು ಅಂತಾನೆ ಇದೀವಿ. ಇನ್ನು ಉದಯವಾಯಿತು ಅನ್ನೋ ಹಂತಕ್ಕೆ ನಾವು ಹೋಗೋದು ಯಾವಾಗ ಅನ್ನೋದು.
ಹೋಗೋದ್ ಯಾವಾಗ, ಯಾವ ರೀತಿ ಹೋಗ್ಬೇಕು, ನಿಜವಾಗ್ಲೂ ಸಮಸ್ಯೆಗಳಿದ್ರೆ ಯಾವ್ಯಾವ ಸಮಸ್ಯೆಗಳಿದೆ ಅನ್ನೋದನ್ನ ನಾವು ಗುರುತಿಸ್ಕೊಳ್ತಾ ಹೋಗ್ಬೇಕಾಗತ್ತೆ.
ಈಗ ಅಭಿಮಾನ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ತಿದೀವಲ್ಲ, ಕಾಣಿಸ್ತಾ ಇದೆ, ನಮ್ಮ ಕಣ್ಣು ಮುಂದೆನೆ ಕಾಣಿಸ್ತಾ ಇದೆ.
ಹೌದು.
ಬರೀ ಹೆಸರಿಗೆ ಮಾತ್ರ ಕನ್ನಡ ಅನ್ನೋ ತರ ಆಗ್ತಾ ಇದೆ. ಅದಕ್ಕೆ ಏನಾದ್ರೂ ನಾವು ಅದರ ಬಗ್ಗೆ ಒಂದಷ್ಟು ಏನಕ್ಕಿರಬಹುದು?
ಅಭಿಮಾನ ಯಾಕೆ ಕಡಿಮೆ ಆಗ್ತಿದೆ ಅಂತಂದ್ರೆ, ಮೊದಲನೇದೇ ನಾವು ಹೇಳ್ಬೇಕಾಗಿರೋದು ಬಳಕೆನೇ ಕಡಿಮೆ ಆಗ್ಬಿಡ್ತಾ ಇದೆಯಲ್ಲ ಕನ್ನಡ. ಈಗ ನಾವು ಮನೆಗಳಲ್ಲಿ ಎಷ್ಟು ಮನೆಗಳಲ್ಲಿ ಕನ್ನಡ ಮಾತಾಡ್ತಾ ಇದ್ದಾರೆ.
ಹ್ಮ್
ಈಗ ನಾವೇ ತಗೊಳ್ಳಿ, ನಾವು ಕನ್ನಡ ಮಾತಾಡ್ತಾ ಮಾತಾಡ್ತಾ ಇಂಗ್ಲಿಷ್ ಪದಗಳನ್ನ ಬಳಸುವಂತದ್ ಗೊತ್ತಿಲ್ದೇನೆ ನಾವು ಬಳಸ್ತಾ ಹೋಗ್ಬಿಡ್ತೀವಿ.
ಹೌದು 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 ಹೌದು
ಆದಷ್ಟು ಕಡಿಮೆ ಮಾಡ್ಕೊಳ್ಬೇಕು ಅನ್ನೋಂಥ ಪ್ರಯತ್ನಗಳಾಗ್ಬೇಕು. ಮನೆಯಲ್ಲಿ ಪ್ರತಿಯೊಬ್ರು ಕೂಡ ಇದು ಮನೆ ಮಾತು ಕನ್ನಡದಲ್ಲೇ ಮಾತಾಡ್ಬೇಕು ಅನ್ನೋಂತಹ ಒಂದು ಪದ್ಧತಿಯನ್ನ ಬೆಳೆಸ್ಕೊಳ್ಬೇಕು. ಅದು ಪದ್ಧತಿ ಅಂತಲ್ಲ, ಅದು ಉಸಿರಾಗ್ಬೇಕು ಅಲ್ವಾ?
ಹೌದು
ಮನೆಯಲ್ಲಿ ಕುಟುಂಬದಲ್ಲಿ ಹೇಗೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಅಂತ ಬಾಂಧವ್ಯ ಇದೆ, ಅದೇ ರೀತಿ ಭಾಷೆಯ ಬಗ್ಗೆಗೂ ಕೂಡ ಬಾಂಧವ್ಯವನ್ನ ಬೆಳೆಸ್ಕೊಳ್ಬೇಕಾಗಿರೋದು ಮುಖ್ಯ ಆಗ್ಬಿಡುತ್ತೆ. ಅದಲ್ಲದೆ ಇರೋದ್ರಿಂದನೇ ಅಭಿಮಾನ ಕಡಿಮೆ ಒಂದು.
ಹೌದು ನಿಜ. ಹೌದು
ಇನ್ನೊಂದು, ಕಲಿಕೆ ಯಾವ ರೀತಿ ಆಗ್ತಿದೆ ಅಂತಾನು ನಾವು ನೋಡ್ಬೇಕಾಗತ್ತೆ.
ನಿಜ.
ಒಂದು ಪರೀಕ್ಷಾ ಭಾಷೆಯನ್ನ ಒಂದು ಪರೀಕ್ಷಾ ವಿಷಯವನ್ನಾಗಿ ತಗೊಂಡಿದೀವ, ಅಷ್ಟಕ್ಕೆ ಸೀಮಿತಗೊಳಿಸ್ಬಿಟ್ಟಿದೀವ
ಹ್ಮ್ ಪ್ರಸ್ತುತ ನೋಡೋದ್ರೆ ಹಾಗೆ ಅನ್ನಿಸ್ತಾ ಇರೋದು, ಬರೀ ಅಂಕಗಳಿಗೋಸ್ಕರ ಕನ್ನಡ, ಬೇರೆ ಯಾವುದನ್ನ ತಿಳ್ಕೊಂಡು ನಾನು ಅದರಿಂದ ಅಭಿವೃದ್ಧಿ ಹೊಂದಬೇಕು ಅನ್ನೋ ಮನಸ್ಥಿತಿ ಬರ್ತಾ ಇಲ್ಲ ಅಂತ ಅನ್ಸುತ್ತೆ ಮಕ್ಕಳನ್ನ ಗಮನಿಸಿದ್ರೆ.
ಕನ್ನಡ. ಅದೇ ಭಾವ. ಇವಾಗ ನಾವು ಹಿಂದಿನ ಸಂಚಿಕೆಯಲ್ಲಿ ಹೇಳ್ದಂಗೆ ನಾವು ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ ಹಲವಾರು ಸಾಹಿತ್ಯಗಳನ್ನ ಓದಿ ರಸಾಸ್ವಾದನೆ ಮಾಡುವಂತಹ ಮಟ್ಟಕ್ಕೆ ಹೋಗಿರುವಂತಹ ಯಾವುದೇ ಕನ್ನಡಿಗರು ಕೂಡ ನಿರಭಿಮಾನಿಗಳಾಗಲು ಸಾಧ್ಯನೇ ಇಲ್ಲ ಅಂತ ಅನ್ಸುತ್ತೆ.
ಹೌದು, ನಿಜ ನಿಜ ನಿಜ. ಹೌದು
ಕೇವಲ ನಾವ್ ಇದನ್ನ ಒಂದು ಕಮ್ಯುನಿಕೇಶನ್ಗೆ ವ್ಯವಹಾರಿಕವಾಗಿ ನಾವ್ ವ್ಯವಹಾರಿಕ ಭಾಷೆಯನ್ನಾಗಿ ನೋಡಿದಾಗ ಅಷ್ಟಕ್ಕೆ ಸೀಮಿತಗೊಳಿಸಿದಾಗ ಅಭಿಮಾನ ಹುಟ್ಟಬೇಕು ಅಂದ್ರೆ ಎಲ್ಲಿಂದ ಹುಟ್ಟೋದಕ್ಕೆ ಸಾಧ್ಯ ಆಗುತ್ತೆ?
ಹೌದು.
ಹಾಗೆ ಈ ಅಭಿಮಾನ ಒಂದು ದೃಷ್ಟಿ ಆದ್ರೆ, ಬೇರೆ ಕೆಲವು ಕಾರಣಗಳು ನಮ್ಮ ಕನ್ನಡಕ್ಕೆ ಹಿನ್ನಡೆಯನ್ನ ಮಾಡ್ತಾ ಇದ್ದಾವೆ. ಅದರ ಬಗ್ಗೆ ಕೆಲವು ವಿಚಾರಗಳನ್ನು ಹೇಳ್ಬೋದಾ? ಯಾವ ಅಂಶಗಳು ನಮಗೆ ತಡೆಗಟ್ತಾ ಇದೆ? ಈ ಮಗು ಅಭಿಮಾನಿ ಆಗೋದನ್ನ ತಪ್ಪಿಸ್ಕೊಳ್ಳೋದಕ್ಕೆ ಯಾವ ಅಂಶಗಳು ಅಡ್ಡಗೋಡೆಯಾಗಿ ನಿಂತಿದೆ?
ಮುಖ್ಯವಾಗಿ ನಾವು ಹೇಳ್ಬೇಕು ಅಂದ್ರೆ ಇಂಗ್ಲಿಷ್ ಭಾಷೆನೇ ಅಲ್ವಾ? ಇಂಗ್ಲಿಷ್ ನಮಗೆ ಅತ್ಯಂತ ಅನಿವಾರ್ಯವಾದಂತಹ ಭಾಷೆ ಆಗ್ಬಿಟ್ಟಿದೆ ಇವತ್ತಿನ ದಿವಸ. ಅಂದ್ರೆ ಭಯ ಜನರಲ್ಲಿ, ಕನ್ನಡ ಮಾತ್ರ ಕಲಿತ್ರೆ ಹೇಗೆ ಮುಂದಿನ ಜೀವನ ಹೇಗೆ, ನಾಳೆ ದಿವಸ ಕೆಲ್ಸಕ್ಕೆ ಸೇರಿದ್ರೆ ಕನ್ನಡ ಮಾತ್ರ ಇಟ್ಕೊಂಡು ಏನ್ ಮಾಡ್ಬೋದು, ಈಗ ನಮ್ಮೆಲ್ಲರಿಗೂ ಬರುವಂತ ಪ್ರಶ್ನೆ. ಈ ರಾಜ್ಯಕ್ಕೆ ಮಾತ್ರ ಸೀಮಿತ ಆಗ್ತಾರೆ, ಇವನ್ ರಾಜ್ಯದಲ್ಲೂ ಕೂಡ ಬೇರೆ ಭಾಷೆಗಳವ್ರು ಇರ್ತಾರೆ, ಅವ್ರ ಜೊತೆಗೆ ನಾವು ಇಂಗ್ಲಿಷ್ ಅಲ್ಲಿ ವ್ಯವಹರಿಸ್ಬೇಕು, ಈ ರೀತಿ ಆದಂತಹ ಒಂದು ಮನಸ್ಥಿತಿ.
ಹೌದು.
ಮತ್ತೆ ಎಲ್ಲೋ ಒಂದ್ ಕಡೆ ನಾವು ಶಾಲೆಗಳ ಬಗ್ಗೆ, ಮುಂದೆ ಶಾಲೆಯಲ್ಲಿ ನಡೀತಾ ಇರುವಂತ ಕಲಿಕೆ ಬಗ್ಗೆ ನೋಡೋಣ. ನಮಗೆ 2-3 ಭಾಷೆಗಳನ್ನ, 2 ಅಥವಾ 3 ಭಾಷೆಗಳನ್ನ ಕಲಿಸೋದು ಕಷ್ಟ ಆಗ್ಲೇಬಾರದು.
ಹ್ಮ್.
ಮಾಧ್ಯಮ ಅನ್ನೋದಕ್ಕಿಂತ ಭಾಷೆಯನ್ನ ನಾವು ಅದನ್ನ ಸರಿಯಾದ ರೀತಿನಲ್ಲಿ ಕಲ್ಸಿದ್ರೆ ಯಾವ ಮಾಧ್ಯಮ ಆದ್ರೂ ಒಂದೇನೆ.
ಹ್ಮ್.
ಎಲ್ಲಾ ಭಾಷೆಗಳನ್ನು ವ್ಯವಹರಿಸುವಂತ, ಎಲ್ಲಾ ಭಾಷೆಗಳಲ್ಲೂ ಎಲ್ಲಾ ವಿಷಯನೂ ವ್ಯವಹರಿಸೋ ಹಾಗೆ ಇರ್ಬೇಕಾಗತ್ತೆ. ಅದನ್ನ ನಾವು ಮಾಡ್ತಿದೀವ ಅನ್ನೋಂಥ ಪ್ರಶ್ನೆಯನ್ನ ನಾವು ನೋಡ್ಬೇಕಾಗತ್ತೆ. ಒಂದು ಹಿನ್ನಡೆ ಆಗ್ತಾ ಇರೋದು, ಇನ್ನೊಂದು ಬೇರೆ ಭಾಷೆಗಳ ಅನ್ಯ ಭಾಷೆಯ ಪದಗಳು ಬಂದು ಸೇರ್ಕೊಂಡ್ವು ಅಂತ ಹೇಳ್ತೀವಿ ನಾವು ಅಲ್ವಾ?
ಹೌದು.
ಪೋರ್ಚುಗೀಸರು, ಬೇರೆ ಹೊರಗಡೆಯಿಂದ ಉರ್ದು, ಈ ತರದ ಭಾಷೆಗಳು ನಮ್ಮ ಮೇಲೆ ಪ್ರಭಾವ ಬೀರಿದೆ.
ಹೌದು. ಉರ್ದು. ಹೌದು.
ಅದ್ರ ಮರಾಠಿ, ಈ ಪದಗಳೆಲ್ಲ ಅನ್ಯ ಭಾಷೆಯ ಪದಗಳೆಲ್ಲ ಬಂದು ಕನ್ನಡದಲ್ಲಿ ಸೇರ್ಕೊಂಡ್ವು.
ಹೌದು. ನಿಜ.
ಈಗ ಒಂದು ಚಳುವಳಿ ರೀತಿನಲ್ಲಿ ಒಂದು ಒಳ್ಳೆಯ ಬದಲಾವಣೆಯನ್ನ ನಾವು ನೋಡ್ತಿದೀವಿ ವಾಸುಕಿ ಅವರೇ.
ಹಾ.
ಅನೇಕರು ಈ ಹೊಸ ಪದಗಳನ್ನ, ಅಂದ್ರೆ ಕನ್ನಡದ ಪದಗಳನ್ನ ಹೊಸದಾಗಿ ಪರಿಚಯ ಮಾಡ್ಕೊಡುವಂತ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ.
ಹೌದು.
ಅಂದ್ರೆ ಕೆಲವರ ವಾದದ ಪ್ರಕಾರ ಸಂಸ್ಕೃತ ಪದಗಳು ಕಷ್ಟ ಅನ್ನುವಂತ ಒಂದು ಮನೋಭಾವನೂ ಇದೆ. ಆದ್ರೆ ಕಷ್ಟ ಸುಲಭ ಅನ್ನೋದಕ್ಕಿಂತ ಎಷ್ಟು ಪರಿಚಿತವಾಗಿದೆ ಪದಗಳು, ಅಂದ್ರೆ ಹೊಸದಾಗಿ ನಾವು ಹಲವಾರು ಪದಗಳನ್ನ ನಾವು ಪರಿಚಯ ಮಾಡಿಸೋದು ಹೇಗೆ ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಇದ್ರ ಬಗ್ಗೆ ನಾವು ಮುಂದೆ ನೋಡ್ತಾ ಹೋಗೋಣ, ಯಾವ ರೀತಿ ಪರಿಹಾರಗಳನ್ನ ಕಂಡ್ಕೊಳ್ಬಹುದು ಅಂತ ಹೇಳಿ.
ಹೌದು. ಜೊತೆಗೆ ಇನ್ನೊಂದು ಮನಸ್ಥಿತಿ ನಮ್ಮ ಕನ್ನಡಿಗರ ಸಾಕಷ್ಟು ಮನಸ್ಸಿನಲ್ಲಿದೆ. ಸಂಸ್ಕೃತ ತುಂಬಾ ಕಷ್ಟ, ಅದು ತುಂಬಾ ಬುದ್ಧಿವಂತರ ಭಾಷೆ ಅಂತ. ಹಾಗೇನು ಇಲ್ಲ ಅಂತ ಅನ್ಸುತ್ತೆ.
ಇಲ್ಲ,
ಯಾರು ಬೇಕಾದ್ರೂ ಸಂಸ್ಕೃತವನ್ನ, ಉದಾಹರಣೆಗೆ ನಾವು ನಮ್ಮ ವ್ಯಾಸ ವಾಲ್ಮೀಕಿಗಳನ್ನು ತಗೊಂಡ್ರು ಸಂಸ್ಕೃತದಲ್ಲೇ ಬರೆದಿದ್ದಾರೆ ಅಂತ ಅನ್ಕೊಂಡ್ರು ಕೂಡ ಸಂಪೂರ್ಣವಾಗಿ ಅವ್ರು ಯಾರು? ನಮ್ಮ ಕನ್ನಡದವರೇ ಅಲ್ವಾ ಅವರು? ಅವರಿಗೆ ಅಷ್ಟು ಸುಲಭವಾಗಿ ಅರ್ಥ ಆಗಿದೆ ಅಂದ್ರೆ ಇವತ್ತಿನ ಹೆಚ್ಚು ಬದಲಾವಣೆಗಳಿದೆ, ನಮಗೆ ಬೇಕಾದಷ್ಟು ಆಕರ ಗ್ರಂಥಗಳಿವೆ, ಪರಿಕರಗಳಿವೆ, ಅಂತ ಏನ್ ಕಷ್ಟ ಆಗ್ಲಾರ್ದು ಅದನ್ನ ತಿಳ್ಕೊಳ್ಳುವಂತ ಮನಸ್ಥಿತಿ ಮಾಡ್ಬೇಕು ಅಂತ ಅನ್ಸುತ್ತೆ. ಹಾಗೆ ಈ ನಾವೀಗ ಮಾತಾಡ್ತಾ ಬೇರೆ ಅನ್ಯ ಭಾಷೆ ಪದಗಳು ನಮಗೆ ಸೇರ್ತಾ ಹೋಗ್ತಾ ಇದೆ. ಮುಂದೆ ಕಾಲಾಂತರದಲ್ಲಿ ಭಾಷೆ ಈ ಪದಗಳು ಸೇರ್ತಾ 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 ಕನ್ನಡ ಏನಾದ್ರು ಮರೆಯಾಗ್ಬಿಡುತ್ತಾ?
ಪದಗಳು ಆ ಮಟ್ಟಕ್ಕೆ ಮರೆಯಾಗತ್ತೆ ಅಂತ ಹೇಳ್ಲಾರೆ. ಆದ್ರೆ ಹೆಚ್ಚು ಈಗ ನೋಡಿ, ಕೆಲವರು ನಾವು ನೋಡ್ತಾ ಇರ್ತೀವಿ ಮಾತಾಡಬೇಕಾದ್ರೆ ಹೆಚ್ಚು ಬೇರೆ ಅಂದ್ರೆ ಮುಖ್ಯವಾಗಿ ಇಂಗ್ಲಿಷ್ ಭಾಷೆ ಪದಗಳೇ ಬರ್ತಾ ಇರತ್ತೆ. ನೀವು ಹುಡುಕ್ಬೇಕು, ಕಡೇನಲ್ಲಿ ಒಂದು ಕ್ರಿಯಾಪದ ಮಾತ್ರ ಕನ್ನಡ ಉಳ್ಕೊಳ್ಬೇಕು, ಆ ರೀತಿ ಭಾಷೆಯನ್ನ ಮಾತಾಡ್ತಾ ಇರ್ತಾರೆ.
<laughs> ಹೌದು.
ಹಾಗಾಗಿ ಪೂರ್ತಿ ಬದಲಾದ್ರೆ ಅದು ಇನ್ನೊಂದು ಭಾಷೆನೇ ಆಗ್ಬಿಡುತ್ತೆ. ಹಾಗಾಗೋದಕ್ ಸಾಧ್ಯ ಇಲ್ಲ ಅನ್ಸುತ್ತೆ. ಆದ್ರೆ ಕನ್ನಡ ಮೂಲ ರೂಪದಲ್ಲಿ ಬಹಳ ಸಹಜವಾದಂತಹ ನಮ್ಮ ಕಸ್ತೂರಿ ಕನ್ನಡ ಅಂತ ಏನ್ ಹೇಳ್ತೀವಿ ಅದ್ರ ಸೊಗಡನ್ನ ಕಳ್ಕೊಂಡ್ಬಿಡ್ತೀವೇನೋ ಅಂತ ಅನ್ಸುತ್ತೆ ನನ್ಗೆ.
ಜೊತೆಗೆ ನಾವು ಇತ್ತೀಚೆಗೆ ಪ್ರಸ್ತುತ ಸ್ಥಿತಿಯಲ್ಲಿ ನಾವು ಸಾಕಷ್ಟು ಬಾರಿ ನೀವು ನೋಡಿದ್ದೀರಾ, ಬೇರೆ ಭಾಷೆಗಳ ನಮ್ಮ ಮೇಲೆ ಹೇರ್ತಾ ಇದ್ದಾರೆ ಅನ್ನೋ ಕೂಗಾಟಗಳು ಕೇಳ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ಬೋದು?
ಮುಖ್ಯವಾಗಿ ಅದ್ರಲ್ಲಿ ಹಿಂದಿ ಅಂತಾನೆ ನಾವು ಹೇಳಬೇಕಾಗತ್ತೆ.
ಹೌದು, ಹೆಚ್ಚು ಹೌದು, ಹೇರಿಕೆ ಜಾಸ್ತಿ ಆಗಿದೆ ಅಂತ.
ಹಿಂದಿ ಭಾಷೆ ಹೇರಿಕೆ ನನಗೆ ಅದ್ರ ಬಗ್ಗೆ ಹೆಚ್ಚು ಆಳಕ್ಕೆ ಹೋಗಿ ಹೇಳೋ ಅಂತ ಇದಿಲ್ಲ. ಆದ್ರೆ ನಮ್ಮ ಬುಡವನ್ನ ನಾವು ಭದ್ರ ಮಾಡೋಣ, ಅದನ್ನ ಹೇಳ್ತೀನಿ.
ಖಂಡಿತವಾಗ್ಲು ಹೌದು.
ನಮ್ಮ ಬೇರನ್ನ, ಕನ್ನಡದ ಬೇರನ್ನ ನಾವು ಎಷ್ಟು ಭದ್ರಗೊಳಿಸ್ತೀವಿ. ಈಗ ನನ್ನ ಮನೆಯಲ್ಲಿ ನಾನು ನನ್ನ ತಾಯಿ ತಂದೆ ನನ್ನ ಮನೆಯವರಿಗೆ ನಾನು ಪ್ರೀತಿ ವಾತ್ಸಲ್ಯ ಕೊಟ್ಟು ಅವರ ಜೊತೆಗೆ ನನ್ನ ಸಂಬಂಧ ಭದ್ರವಾಗಿದ್ರೆ ನಾನು ಯಾರೋ ಹೊರಗಡೆ ಅವ್ರಿಗೆ ನಾನು ಅಭಿಮಾನವನ್ನ ತೋರಿಸುವಂತ ಪರಿಸ್ಥಿತಿ ಇರೋದಿಲ್ಲ. ಹಾಗಾಗಿ ಹೇರಿಕೆ ಎಲ್ಲಿಂದ ಆಗ್ತಿದೆಯೋ ಅದನ್ನ ತಡೆಗಟ್ಟಬೇಕು ನಿಜ. ಎಲ್ಲಿ ಹೇರಿಕೆ ಅಂತಂದ್ರೆ ನನಗನ್ಸೋದು ಹೇಗ್ ಗೊತ್ತಾ, ಈಗ Karnataka ದ ಕೆಲವು ಸ್ಥಳಗಳಿಗೆ ಹೋದ್ರೆ ಬೇರೆ ಭಾಷೆಯ ಬೋರ್ಡ್ ಇರುತ್ತೆ, ಅಥವಾ ಕನ್ನಡ ನಾಡಲ್ಲೇನೆ ನಾವು ನೋಡಿದಾಗ ಕನ್ನಡಕ್ಕೆ ಎಲ್ಲೋ ಒಂದ್ ಚಿಕ್ಕದಾಗಿ ಬರ್ದ್ಬಿಟ್ಟು ಹಿಂದಿ ಅಥವಾ ಬೇರೆ ಭಾಷೆಗಳಲ್ಲಿ ಹಾಕಿರ್ತಾರೆ. ಮತ್ತೆ ಸೂಚನೆಗಳು ಮುಖ್ಯವಾಗಿ ಅದ್ ಬಹಳ ಬೇಜಾರಾಗತ್ತೆ ವಾಸುಕಿ ಅವರೇ.
ಹೌದು.
ಈಗ ರೈಲ್ವೆ ಸ್ಟೇಷನ್ ಅಲ್ಲಿ ಇರ್ಬೋದು ಅಥವಾ ರೈಲಿನ ಒಳಗಡೆ ಇರ್ಬೋದು, ಸೂಚನೆಗಳನ್ನ ಹಾಕಿದಾಗ ಅವೆಲ್ಲವೂ ಕೂಡ ಹಿಂದಿ ಅಥವಾ ಇಂಗ್ಲಿಷ್ ಅಲ್ಲಿ ಇದ್ರೆ ನಮ್ಮ ಕನ್ನಡ ಮಾತ್ರ ಬರುವಂತವ್ರು ಎಲ್ಲಿ ಹೋಗ್ಬೇಕು?
ಹೌದು.
ಬ್ಯಾಂಕ್ಗಳಲ್ಲಿ ಇರ್ಬೋದು, ಈ ತರ ಸ್ಥಳಗಳಲ್ಲಿ ಸಾರ್ವಜನಿಕರು ಇರೋ ಕಡೆಯಲ್ಲಿ Karnataka ದಲ್ಲಿ ಇರೋರು ಎಲ್ಲಾರ್ಗೂ ಇಂಗ್ಲಿಷ್ ಬರುತ್ತೆ ಹಿಂದಿ ಬರುತ್ತೆ ಅಂತಲ್ಲ, ಅವ್ರಿಗೆ ಅರ್ಥ ಆಗೋದಿಕ್ಕೆ ಇಲ್ಲಿನ ಒಂದು ಪ್ರಾದೇಶಿಕ ಭಾಷೆ ತುಂಬಾ ಮುಖ್ಯ ಆಗುತ್ತೆ.
ಹೌದು, ಆ ವಿಚಾರದಲ್ಲಿ ನಂದು ಅದೇ ಮನಸ್ಥಿತಿ. ಇನ್ನು ಬೇರೆ ರಾಜ್ಯಗಳಿಗೆ ಹೋದಾಗ ಅಲ್ಲೇನು ನಮ್ಮ ಬೇರೆ ಭಾಷೆನ ಅಲ್ಲಿ ಹಾಕಿರಲ್ಲ ಅವರು. ಅವ್ರ ಭಾಷೆಯದೇ ಮೂಲವಾಗಿರುತ್ತೆ. ನಾವು ಕಷ್ಟಪಟ್ಟು ಅದನ್ನು ತಿಳ್ಕೋಬೇಕೇ ಹೊರತು ಬೇರೆ ಬೇರೆ ಅನ್ಯ ಮಾರ್ಗ ಇಲ್ಲ ನಮಗಲ್ಲಿ. ಇಲ್ಲೂ ಹಾಗೆ ಅದನ್ನು ಬಳಸ್ತಾ ಹೋದ್ರೆ ಬಲವಂತವಾಗಾದ್ರೂ ಸರಿ ಹೊರ ರಾಜ್ಯಗಳಿಂದ ಹೊರದೇಶಗಳಿಂದ ಬಂದವರು ಕಲಿಯುವ ಪ್ರಯತ್ನವನ್ನು ಮಾಡ್ತಾರೆ.
ಖಂಡಿತ ಮಾಡ್ತಾರೆ.
ಅದೊಂದು ಹಾಗೆ ಆಗುತ್ತೆ, ಅದರಲ್ಲಿ ಯಾವುದೇ ವಿಚಾರ ಇಲ್ಲ. ಆದ್ರೂ ಬಳಸೋದು ಕಡಿಮೆ ಆಗ್ತಾ ಇದೆ, ನಮ್ಮವರೇ ಬಳಸೋದು ಕಡಿಮೆ ಆಗ್ತಾ ಇದೆ.
ಹೌದು, ಅದ್ರಲ್ಲಿ ಇನ್ನೊಂದು ಸೇರಿಸ್ಬೇಕು ಅಂದ್ರೆ, ಈಗ ಹೊರ ರಾಜ್ಯದವ್ರು ನಮ್ಮ ರಾಜ್ಯಕ್ಕೆ ಬಂದಾಗ ನಾವೇನ್ ಮಾಡ್ತಾ ಇದೀವಿ, ಅವ್ರದೇ ಭಾಷೆಯಲ್ಲಿ ನಾವು ಮಾತಾಡ್ತೀವಿ ಅಲ್ವಾ?
ಹೌದು, ನಾನು ಹೌದು, ನಿಜ ನಿಜ ನಿಜ.
ನಮ್ಮ ಕನ್ನಡದಲ್ಲಿ ನಾವು ಅವ್ರ ಹತ್ರ ಓ ನನಗ್ ಬರುತ್ತೆ ಭಾಷೆ, ಬೇರೆ ಭಾಷೆ ಅಂತ ತೋರ್ಸ್ಕೊಳಕ್ ಪ್ರಯತ್ನ ಪಡ್ತೀವ? ನಾವು ಕನ್ನಡದಲ್ಲೇ ಮಾತಾಡ್ತಾ ಇದ್ರೆ ಅವ್ರಿಗೂ ಅವ್ರ ಬಾಯ್ ಬಿಟ್ಟು ಹೇಳ್ತಾರೆ ನೋಡಿ, ಹೊರಗಡೆ ಹೋದ್ರೆ ಹಿಂದಿ ಮೇ ಚಲೇಗಾ ಸಬ್ ಕುಚ್ ಅಂತ ಹೇಳಿದಾಗ ಅವ್ರಿಗೆಲ್ಲಾ ಹಿಂದಿ ಬರುತ್ತೆ, ಇಲ್ಲ ಇಂಗ್ಲಿಷ್ ಅಲ್ಲಿ ಮಾತಾಡ್ತಾರೆ, ಕನ್ನಡದಲ್ಲಿ ಕಲಿಯುವಂತ ಕನ್ನಡ ಕಲಿಯುವ ಅವಶ್ಯಕತೆ ಇಲ್ಲ ಅಂತ.
ಹೌದು ಹೌದು ಹೌದು, ನಿಜ.
ಇಲ್ಲಿ ಇನ್ನೊಂದು ಮುಖ್ಯವಾಗಿ ನಾನು ಹೇಳ್ಬೇಕಂದ್ರೆ, ಮಕ್ಕಳು ನನಗೆ ಈ ವಲಸಿಗ ಪೋಷಕರು ಕೆಲವರು ನಮ್ಮ ಹತ್ರ ಮಾತಾಡ್ಬೇಕಾದ್ರೆ ಹೇಳ್ತಾ ಇರ್ತಾರೆ, ನೋಡಿ ಶಾಲೆಯಲ್ಲಿ ಹೇಳ್ಕೊಡೋದು ಒಂಥರ, ಅಲ್ಲಿ ಬರೀ ಅಕ್ಷರಗಳನ್ನ ಕಲ್ಸೋದು ಹೆಚ್ಚಾಗಿ, ಎಲ್ಲಾರು ಅಂತ ನಾ ಹೇಳಾರೆ, ಆದ್ರೆ ಕನ್ನಡ ಬರ್ದೇ ಇರೋರ್ಗೆ ಆ ರೀತಿ ಕಲ್ಸ್ಕೊಡ್ತಾರೆ, ಬರೀ ಅಕ್ಷರ ಓದೋದು ಬರೆಯೋದು ಹೇಳ್ಕೊಡ್ತಾರೆ.
ಹಾ, ಹೌದು
ಮತ್ತೆ ಹೊರಗಡೆ ಸಮಾಜದಲ್ಲಿ ಯಾವ ಮಕ್ಳುನು ಕನ್ನಡದಲ್ಲಿ ಮಾತಾಡಲ್ಲ,
ಹೌದು ಹೌದು, ಗಮನಿಸಿದ್ದೇನೆ ಇದನ್ನು. ಹೌದು
ಬರೀ ಅವ್ರು ಇಂಗ್ಲಿಷಲ್ಲೇ ಮಾತಾಡ್ತಾ ಇರ್ತಾರೆ ಎಲ್ಲರೂ.
ಹೌದು,
ಹಂಗಾಗಿ ಅವ್ರಿಗೆ ಹೊರನಾಡಿನಿಂದ ಬಂದಿರುವಂತಹ ಹೊರನಾಡಿನಿಂದ ಬಂದಿರುವಂತಹ ಮಕ್ಕಳಿಗೆ ಕನ್ನಡ ಕಲ್ತ್ಕೊಳ್ಳೋಕ್ ಅವಕಾಶ ಎಲ್ಲಿದೆ?
ನಿಜ.
ಇದೇ ಕೆಲವು ವರ್ಷಗಳ, ಸುಮಾರೊಂದು 20-25 ವರ್ಷದ ಹಿಂದೆ ನೀವು ಹೋದ್ರೆ ಎಲ್ಲ ಮಕ್ಕಳಿಗೂ ಕನ್ನಡ ಬರ್ತಾ ಇತ್ತು, ತಕ್ಕ ಮಟ್ಟಿಗಾದ್ರೂ ಬರ್ತಾ ಇತ್ತು.
ಹೌದು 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 ಹೌದು
ಯಾಕೆಂತಂದ್ರೆ ಹೊರಗಡೆ ಸಮಾಜದಲ್ಲಿ ಹೊರಗಡೆ ಆಟ ಆಡ್ಬೇಕಾದ್ರೆ ಮಕ್ಕಳು ಹೊರಗಡೆ ಬೇರೆ ಬೇರೆ ಭಾಷೆಯವ್ರು ಇರ್ತಿದ್ರು, ಅವ್ರ ಜೊತೆಗೆ ಮಾತಾಡಿ ಕಲ್ತ್ಕೊಂಡ್ ಬಿಡ್ತಾ ಇದ್ರು. ಅಂತಹ ವಾತಾವರಣಗಳು ಇವತ್ತಿನ ದಿನ ಕಣ್ಮರೆ ಆಗ್ತಿದೆ ಅಂತ ಅನ್ಸುತ್ತೆ.
ಹೌದು. ಗಮನಿಸಿದ್ರೆ ಆ ಥರದ ವಾತಾವರಣನೇ ಹೆಚ್ಚಿಗೆ ಇರೋದು. ಜೊತೆಗೆ ನಾವೆಲ್ಲ ತಿಳ್ಕೊಂಡಿರೋ ಹಾಗೆ ಉದರ ನಿಮಿತ್ತಂ ಬಹುಕೃತ ವೇಷಂ ಅಂತ ಹೇಳ್ತಾರಲ್ವಾ, ಎಲ್ರಿಗೂ ತಮ್ಮ ಮಕ್ಕಳು ಹೆಚ್ಚು ಸಂಬಳವನ್ನೇ ತರಬೇಕು. ಕನ್ನಡದಲ್ಲಿ ಏನ್ ಸಿಗುತ್ತೆ, ಬೇರೆ ಕಲ್ತ್ರೆ ಬೇರೆ ವಿದೇಶಕ್ಕೆ ಹೋಗ್ಬೋದು, ಅಲ್ಲಿ ಆ ಥರದ್ ಸಿಗುತ್ತೆ, ಈ ಥರದ್ ಸಿಗುತ್ತೆ, ಅಷ್ಟು ಸಂಬಳವನ್ನು ಕೊಡ್ತಾರೆ. ಸೊ ನಮ್ಮ ಪೋಷಕರು ಮಕ್ಕಳನ್ನ ಒಂದು ಹಂತಕ್ಕೆ ನೀವು ಇದನ್ನೇ ಓದ್ಬೇಕು ಅನ್ನೋ ಒಂದು ನಾವೇನ್ ಹೇಳ್ತೀವಿ ಸೆಟ್ ಮಾಡ್ತಾ ಇದ್ದಾರೆ ಅಂತ. ಅಂದ್ರೆ ಫಾರಿನ್ ಫ್ಯಾಕ್ಟ್ರಿಗಳು, ಇವತ್ತಿನ ಶಾಲೆಗಳು, ಅದರಲ್ಲೂ ವಿಶೇಷವಾಗಿ ನಮ್ಮ ನಗರದ ಶಾಲೆಗಳು ಫಾರಿನ್ ಫ್ಯಾಕ್ಟ್ರೀಸ್ ಆಗ್ತಾ ಇದೆ, ಫಾರಿನ್ ಫ್ಯಾಕ್ಟ್ರೀಸ್ ಆಗ್ತಾ ಇದೆ ಅಂತ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಇದು ನಿಜ ಅನ್ಸುತ್ತಾ ನಿಮಗೆ?
ಒಂದ್ ರೀತಿನಲ್ಲಿ ಹೌದು ಅನ್ಸುತ್ತೆ. ಈ ಫಾರಿನ್ ಫ್ಯಾಕ್ಟರಿ ಅಂತ ನೀವ್ ಯಾತಕ್ ಬಳಸ್ತಾ ಇದೀನಿ, ನಾನ್ ಯೋಚನೆ ಮಾಡ್ತಾ ಇದ್ದೀನಿ ಅಂದ್ರೆ, ಎಲ್ಲಾರು ಕೂಡ ಇಂಜಿನಿಯರ್ಗಳಾಗ್ಬೇಕು, ಡಾಕ್ಟರ್ಗಳಾಗ್ಬೇಕು ಅಥವಾ ಇನ್ಯಾವುದೋ ಅದು ಅಭಿಲಾಷೆ ತಪ್ಪು ಅಂತ ನಾವ್ ಹೇಳೋದಕ್ಕಾಗೋದಿಲ್ಲ.
ಹ್ಮ್.
ಇದ್ರ ಜೊತೆಗೇನೆ ನಮ್ಮ ಸಂಸ್ಕೃತಿಯನ್ನ ಬೆಳೆಸೋ ಅಂಥದ್ದು. ಈ ಸಂಸ್ಕೃತಿ ಮತ್ತೆ ಭಾಷೆ ಎರಡು ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ.
ಹೌದು
ಸಂಸ್ಕೃತಿ ಬೇಕು ಅಂತ ಹೇಳಿ ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ಕನ್ನಡಿಗರ ಸಂಸ್ಕೃತಿ ನಮಗ್ ಬೇಕು ಅಂದಾಗ ಭಾಷೆಯನ್ನ ನಾವು ಮರೆತ್ರೆ ಸಂಸ್ಕೃತಿಯನ್ನ ಹೇಗೆ ಉಳಿಸೋದು?
ಹೌದು,
ಇದು ನನ್ಗೆ ಯಾವಾಗ್ಲೂ ಕಾಡುವಂತಹ ಪ್ರಶ್ನೆ.
ನಿಜ.
ಆಯ್ತು, ನಿಮ್ಮ ಅಭಿಲಾಷೆ ಆ ರೀತಿ ಇದೆ ಅಂತ ಒಪ್ಕೊಳ್ಳೋಣ ಇವಾಗ ಸದ್ಯದ ಪರಿಸ್ಥಿತಿನಲ್ಲಿ. ಆದ್ರೆ ಭಾಷೆಯನ್ನ ನೀವು ಮನೆಯಲ್ಲಿ ಮಾತಾಡದೆ ಅಥವಾ ಶಾಲೆಯಲ್ಲೂ ಅದನ್ನ ಸರಿಯಾಗಿ ನಾವು ಅರ್ಥಪೂರ್ಣವಾಗಿ ಕಲಿಸದೆ ಅದನ್ನು ಪರೀಕ್ಷಾ ವಿಷಯಕ್ಕೆ ಸೀಮಿತಗೊಳಿಸಿದಾಗ ಈ ಭಾಷೆಯನ್ನ ಸಂಪೂರ್ಣ ಕಲಿಯೋದಕ್ಕೆ ಎಲ್ಲಿ ಅವಕಾಶ ಇರುತ್ತೆ?
ಹೌದು. ಜೊತೆಗೆ ನನಗೊಂದು ಅನ್ಸಿದ್ದು ನಿಮ್ಮ ಹತ್ರ ಹಂಚ್ಕೋತೀನಿ. ಶಾಲೆಗಳಲ್ಲಿ ಕನ್ನಡ ಪ್ರತಿಯೊಂದು ವಿಷಯವನ್ನ ಕಲಿಯೋದಕ್ಕೂ ಕೂಡ ಪಠ್ಯಕ್ರಮ ಅಂತ ಇರುತ್ತೆ. ಕನ್ನಡಕ್ಕೂ ಹಾಗೆ ಒಂದು ಪಠ್ಯಕ್ರಮ ಇದೆ. ಶಿಕ್ಷಕರು ಆ ಪಠ್ಯಕ್ರಮಕ್ಕೆ ಸೀಮಿತವಾಗ್ಬಿಡ್ತಾ ಇದ್ದಾರೆ, ಅದರಿಂದ ಹೊರಗಡೆ ಬರ್ತಾ ಇಲ್ಲ. ಅಲ್ಲಿ ಎಷ್ಟು ಹೇಳ್ಕೊಟ್ಟಿರ್ತಾರೋ ಅಷ್ಟನ್ನು ಮಾತ್ರನೇ, ಅದನ್ನ ಬಿಟ್ಟು ಹೊರಗಡೆ ಬರ್ತಾನೆ ಇಲ್ಲ. ಆ ಚೌಕಟ್ಟು, ಆ ಶಾಲೆಯ ಒಂದು ಏನೊಂದು ಚಿಕ್ಕ ಒಂದು ಕೊಠಡಿ ಇರುತ್ತೆ, ಅದ್ರೊಳಗಡೆ ಸೀಮಿತವಾಗಿ ಆ ಒಂದು 40 ನಿಮಿಷನೋ 45 ನಿಮಿಷನೋ ಅಥವಾ 60 ನಿಮಿಷದಲ್ಲೋ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಹೇಳ್ಕೊಟ್ಟು ಹೊರಗಡೆ ಬಂದ್ಬಿಡೋದು. ಹೊರಗಡೆ ಬಂದ ತಕ್ಷಣ Children come, ಈ ತರ ಆಗ್ತಾ ಇರೋದೇನಾದ್ರು ಸಮಸ್ಯೆ ಆಗುತ್ತಾ ಇದರಿಂದ? ಇದಕ್ಕೇನಾರು?
ಹೌದು, ಖಂಡಿತ ಸಮಸ್ಯೆ ಆಗತ್ತೆ ಅಲ್ವಾ? ಅದಕ್ಕೆ ನಾವ್ ಹೇಳ್ತಾ ಇರೋದು, ಅವಾಗಿಂದ ನಾವು ಏನು ಚರ್ಚೆ ಮಾಡ್ತಾ ಇದೀವಿ, ನಾವು ಪೂರ್ವದ ಹಳೆಗನ್ನಡದಿಂದ ನಾವು ಮಾತಾಡ್ಕೊಂಡ್ ಬಂದಾಗ ನಾವು ಬರೀ ಒಂದು ಪರೀಕ್ಷಾ ವಿಷಯವಾಗಿ ಸೀಮಿತಗೊಳಿಸಿ ಒಂದು ಪಠ್ಯಕ್ರಮದ ಚೌಕಟ್ಟಿಗೆ ಒಳಪಟ್ಟು ಅಷ್ಟನ್ನ ಮಾತ್ರ ನಾವು ಕಲಿಸ್ತಾ ಇದೀವಿ ಅಂತ ಹೇಳಿದಾಗ ಅದು ಖಂಡಿತವಾಗ್ಲೂ ಸಮಸ್ಯೆ ಆಗೇ ಆಗುತ್ತೆ.
ಹೌದು
ಇದಕ್ಕೆ ನಾವು ಶಿಕ್ಷಕರನ್ನ ಸಂಪೂರ್ಣವಾಗಿ ನಾವು ಜವಾಬ್ದಾರರನ್ನಾಗಿ ಮಾಡಬಹುದಾ ಅನ್ನೋದು ಒಂದು ಕಡೆ ಪ್ರಶ್ನೆ ಕಾಡುತ್ತೆ. ಯಾಕೆಂತಂದ್ರೆ ಇದರಲ್ಲಿ ಸರ್ಕಾರದ ಪಾತ್ರನೂ ಇದೆ. ಸರ್ಕಾರ ಶಿಕ್ಷಣವನ್ನ ಯಾವ ದೃಷ್ಟಿಯಿಂದ ನೋಡ್ಬೇಕು, ಹೇಗೆ ಪಠ್ಯಕ್ರಮವನ್ನ ರಚನೆ ಮಾಡ್ಬೇಕು.
ಹೌದು, ರಚಿಸ್ಬೇಕು. ಹೌದು,
ಈಗ 25-30 ವರ್ಷಗಳ ಹಿಂದೆ ಪರಿಸ್ಥಿತಿ ನಾನು ಆಗ್ಲೇ ಹೇಳ್ದಾಗೆ, ಅನ್ಯ ಭಾಷಿಕರು Karnataka ದಲ್ಲಿ ಇದ್ರೂ ಕೂಡ ಕನ್ನಡ ಚೆನ್ನಾಗಿ ಅವ್ರಿಗೆ ಬರ್ತಾ ಇತ್ತು ಮಾತಾಡೋದಿಕ್ಕೆ, ಶಾಲೆಗಳಲ್ಲಿ ಓದೋದಿಕ್ಕೆ ಬರೆಯಕ್ ಹೇಳ್ಕೊಡ್ತಾ ಇದ್ರು.
ನಿಜ. ಹೌದು ಹೌದು
ಇವತ್ತಿನ ದಿನ ಆತರ ಪರಿಸ್ಥಿತಿ ಇಲ್ಲ.
ಹೌದು ಹೌದು ಹೌದು
ನಾವು ಪ್ರಥಮ ಭಾಷೆ, ದ್ವಿತೀಯ ಭಾಷೆ ಅಂತ ಯಾವ ಆಧಾರದ ಮೇಲೆ ಮಾಡ್ತಾ ಇದ್ವಿ?
ಹೌದು,
ದ್ವಿತೀಯ ಭಾಷೆ ಅಂತ ಕಲಿಯೋರ್ಗೆ ಮಕ್ಳಿಗೆ ಏನಾಗುತ್ತೆ ಅಂತಂದ್ರೆ ಮುಕ್ಕಾಲ್ ಪಾಲ್ ಜನ ಅವರಲ್ಲಿ ಕನ್ನಡ ಬರ್ದೇ ಇರೋರು, ಮಾತಾಡೋದಕ್ಕೆ ಕೂಡ ಬರ್ದೇ ಇರೋರು.
ನಿಜ.
ಆದ್ರೆ ನೀವು ನಂಬೋದಿಲ್ಲ ವಾಸ್ಕಿ ಅವರೇ, ಬಿ.ಎಡ್ ಅಲ್ಲೂ ಕೂಡ ಬಿ.ಎಡ್ ತರಗತಿಯ ಪಠ್ಯಗಳಲ್ಲಿ ನೀವು ನೋಡಿದ್ರೆ ಪ್ರಥಮ ಭಾಷೆ ದ್ವಿತೀಯ ಭಾಷೆ ಕಲಿಸೋದು ಹೇಗೆ, ಯಾವ ರೀತಿ ಕಲಿಸ್ಬೇಕು ಅನ್ನೋದಕ್ಕೆ ಎರಡೂ ಹೆಚ್ಚು ಕಡಿಮೆ ಒಂದೇ ತರ ಇದೆ.
ಹಾ ಓ
ಈ ವ್ಯತ್ಯಾಸನ ಗಮನಿಸಿಲ್ಲ ಸರ್ಕಾರ, ಪಠ್ಯಪುಸ್ತಕ ಸಮಿತಿಗಳವರು ಇದನ್ನ ಗಮನಿಸ್ಬೇಕಲ್ವಾ?
ಹ್ಮ್
ಇವತ್ತಿನ ಪರಿಸ್ಥಿತಿ ಏನಿದೆ? ನೀವು ಅದೇ ಹಳೆಯ ಒಂದು ಮೆಥಡಾಲಜಿನೇ ಇಟ್ಕೊಂಡು ಮಾದರಿನೇ ಇಟ್ಕೊಂಡು ನಾವು ಮಾಡ್ತೀವಿ ಅಂದಾಗ ಶಿಕ್ಷಕರಿಗೆ ಎಲ್ಲರಿಗೂ, ಕನ್ನಡ ಶಿಕ್ಷಕರಲ್ಲಿ ತುಂಬಾ ಜನಕ್ಕೆ ಕನ್ನಡದಲ್ಲಿ ಅವರು ಚೆನ್ನಾಗಿರ್ತಾರೆ, ಇಂಗ್ಲಿಷು ಸ್ವಲ್ಪ ಕಷ್ಟ ಅಂತಾನೆ ಹೇಳ್ಬೋದು.
ಹಾ
ಅಂತವ್ರು ಏನ್ ಮಾಡ್ತಾರೆ ಅಂದ್ರೆ ಕನ್ನಡನ ಕನ್ನಡದಲ್ಲಿ ಬರೀ ಅಕ್ಷರಗಳನ್ನ ಹೇಳ್ಕೊಡೋದು, ಓದೋದು ಬರೆಯೋದು ಹೇಳ್ಕೊಡ್ತಾರೆ ಹೊರತು ಮಕ್ಕಳಿಗೆ ಮಾತುಗಾರಿಕೆನ ಹೇಳ್ಕೊಡೋದಕ್ಕೆ ಹೋಗೋದೇ ಇಲ್ಲ. ನೀವ್ ಹೇಳ್ದಂಗೆ ಚೌಕಟ್ಟಿನ ಹೊರಗೆ ಬರ್ಬೇಕು ಅಂದಾಗ ಇದೇ ಮುಖ್ಯವಾಗಿರುವಂತದ್ದು.
ಹೌದು
ನಮ್ಮ ಪಠ್ಯಪುಸ್ತಕ ಚೌಕಟ್ಟಲ್ಲಿ, ಪಠ್ಯಕ್ರಮದಲ್ಲಿ ಮಾತುಗಾರಿಕೆಗೆ ಎಲ್ಲಿದೆ ಅವಕಾಶ?
ಹೌದು
ಪಠ್ಯಕ್ರಮ ನೀವು ನೋಡಿದ್ರೆ ಏನಿರುತ್ತೆ, ಮೊದಲು ಒಂದು ಪದ್ಯಗಳು ಪಾಠಗಳನ್ನ ಹಾಕಿ ಮೌಖಿಕ ಅಂತ ಕೊಟ್ಟಿರ್ತಾರೆ.
ಹೌದು ಹೌದು
ಮೌಖಿಕ ಅಂದ್ರೆ ಕೇಳಿಸ್ಕೊಳ್ಳೋದು ಅನ್ನೋ, ಆಲಿಸುವಿಕೆ ಅನ್ನೋ ಅಂತ ಅರ್ಥ ಪಠ್ಯಪುಸ್ತಕ ಸಮಿತಿಗಳವ್ರದ್ದು.
ಹೌದು.
ಆದ್ರೆ ನಾನ್ ಕೇಳ್ತೀನಿ ನಿಮ್ಗೆ, ಕನ್ನಡನೇ ಬಾರ್ದೇ ಇರೋಂತ ಮಕ್ಕಳಿಗೆ ನೀವು ಒಂದ್ ಕತೆ ಓದಿದ್ರೆ ಪದ್ಯ ಹೇಳಿದ್ರೆ ಅರ್ಥವಾಗುತ್ತಾ?
ಖಂಡಿತವಾಗ್ಲೂ ಇಲ್ಲ, ಅರ್ಥವಾಗೋದೇ ಇಲ್ಲ, ಅರ್ಥವಾಗಲ್ಲ.
ಹಾಗಾಗಿ ಅರ್ಥ ಆಗಲ್ಲ.
ಮೊದಲು ಕನ್ನಡ ಬರಬೇಕು, ಆನಂತರದಲ್ಲಿ ನಾವು ಏನಾದರೂ ಒಂದು ವಿಚಾರವನ್ನು ಹೇಳಿದಾಗ, ಒಂದು ಕತೆ ಹೇಳಿದಾಗ್ಲೂ ಕೂಡ ಆ ಮಗುಗೆ ಹೃದಯಕ್ಕೆ ನಾಟುತ್ತೆ. ಆವಾಗ ಅದ್ರಲ್ಲಿ ಆಸಕ್ತಿ ಬೆಳೆದ್ರೆ ಖಂಡಿತವಾಗ್ಲೂ ಕನ್ನಡ, ಇನ್ನೊಂದು ಕತೆ ಬೇಕು ನನಗೆ, ಮತ್ತೊಂದು ಕತೆ ಅದರಲ್ಲಿ ಇರಬಹುದು ಅನ್ನೋ ಒಂದು ಮನಸ್ಥಿತಿ ಆ ಮಗುಗೂ ಬರುತ್ತೆ. ಅದು ಓದಕ್ಕೆ ಸಹಜವಾಗಿ ಮುಂದುವರಿಯುತ್ತೆ.
ಹಾಗಾಗಿ ನಾವು ಎರಡೂ ನಾವು ಬೇರೆ ಬೇರೆ ಪ್ರತ್ಯೇಕವಾಗಿ ನೋಡ, ಅಂದ್ರೆ ಕನ್ನಡ ಬರ್ದೇ ಇರೋ ಮಕ್ಕಳಿಗೆ ನಾವು ಹೇಗ್ ಕಲಿಸ್ಬೇಕು, ಕನ್ನಡ ಬರೋ ಮಕ್ಕಳಿಗೆ ಯಾವ ಮಾದರಿಯಲ್ಲಿ ಕಲಿಸ್ಬೇಕು ಅನ್ನೋದನ್ನ ಬಹಳ ಮುಖ್ಯವಾಗಿ ಗುರುತಿಸ್ಕೋಬೇಕಾಗತ್ತೆ.
ಆಗ್ಲಿ, ಹೀಗೆ ನಾವು ಸಾಕಷ್ಟು ಸಮಸ್ಯೆಗಳು ನಮ್ಮಲ್ಲಿದೆ. ಹಾಗಾಗಿ ಈ ಸಂಚಿಕೆಯಲ್ಲಿ ಸಮಸ್ಯೆಗಳ ಒಂದು ಪುಟ್ಟ ಪಟ್ಟಿಯನ್ನು ನಾವು ಇಟ್ಕೊಂಡಿದ್ದೇವೆ. ಬರುವ ಸಂಚಿಕೆಯಲ್ಲಿ ಇದಕ್ಕೆಲ್ಲ ಪರಿಹಾರಗಳಿದೆಯಾ, ಏನಾದರೂ ನಾವು ವೈಯಕ್ತಿಕವಾಗಿ ಅಥವಾ ಸಮುದಾಯದಿಂದ ಏನಾದ್ರು ಮಾಡಬಹುದಾ ಅಂತ ಯೋಚಿಸೋಣ. ಯಾಕೆ ಅಂದ್ರೆ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರು ಒಂದು ಮಾತನ್ನು ಹೇಳಿದ್ದಾರೆ, ಕನ್ನಡ ನುಡಿ ವಾಗ್ದೇವಿ ಪದ, ಕಿವಿಯಲ್ಲಿ ಬಿದ್ದರೆ ಜೇನ ಹದ, ಬರೆದರೆ ತೆರೆವುದು ಎದೆಯ ಕದ, ಕೇಳಲಿ ಕನ್ನಡದೋಂಕಾರ, ಕನ್ನಡ ನಾದದ ಝೇಂಕಾರ ಅಂತ ಹೇಳಿದ್ದಾರೆ. ಹಾಗಾಗಿ ಕನ್ನಡದ ನಾಡಿನ ಪದದ ಅಥವಾ ನುಡಿಯ ಝೇಂಕಾರವನ್ನ ನಾವು ತಲುಪಿಸೋದಕ್ಕೆ ನಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೆ, ಅದಕ್ಕೆ ಆ ಸಮಸ್ಯೆಗಳಿವೆ, ಸಮಸ್ಯೆಗಳನ್ನು ಮಾಡಿದ್ವಿ, ಅದಕ್ಕೆ ಯಾವ್ದಾದ್ರು ಪರಿಹಾರಗಳಿದೆಯಾ ಅಂತ ಮುಂದಿನ ಸಂಚಿಕೆಯಲ್ಲಿ ನಾವೆಲ್ಲ ಚರ್ಚಿಸೋಣ. ಆ ವಿಚಾರವಾಗಿ ನಿಮ್ಮಲ್ಲಿ ಒಂದಷ್ಟು ಸಮಯವನ್ನ ಕಳೀತೀನಿ ನಿಮ್ಮ ಜೊತೆ. ಆ ವಿಚಾರಗಳಿಂದ ನಮ್ಮ ಸಮುದಾಯಕ್ಕೆ, ನಮ್ಮ ಮುಂದಿನ ಪೀಳಿಗೆಗೆ ಒಂದಷ್ಟು ವಿಚಾರಧಾರೆಗಳು, ಆ ಒಂದು ಸಮಸ್ಯೆಗೆ ಪರಿಹಾರ ಸಿಕ್ಕಿದ್ರೆ ಬಹುಶಃ ಆ ಮಕ್ಕಳು ಕೂಡ ಕನ್ನಡವನ್ನು ಕಲಿತು ಅತ್ಯುತ್ತಮವಾದ ಸಾಹಿತ್ಯವನ್ನ, ಕನ್ನಡ ಸಾಹಿತ್ಯವನ್ನು ಸಮೃದ್ಧತೆಗೆ, ಮತ್ತಷ್ಟು ಸಮೃದ್ಧದ ಎಡೆಗೆ ಕರ್ಕೊಂಡು ಹೋಗ್ಬೋದು ಅಂತ ಭಾವಿಸ್ತೇನೆ. ನಮ್ಮ ಈ ಸಂಚಿಕೆಯನ್ನು ವೀಕ್ಷಿಸಿದ ನಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ನಮ್ಮ ಭಾಷಾ ವಿದ್ಯಾ ಕನ್ನಡ ತಂಡದ ಈ YouTube channel ಅನ್ನು ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಒತ್ತಿ ಮುಂದಿನ ವಿಡಿಯೋಗಳು ಬಂದಾಗ ತಮಗೆ ಅದರ ನೋಟಿಫಿಕೇಶನ್ ಬರೋ ಥರ ಮಾಡ್ಕೊಳ್ಳಿ ಅಂತ ವಿನಂತಿಸ್ಕೊಳ್ತಾ ಇಂದಿನ ಈ ಸಂಚಿಕೆಯ ಮುಕ್ತಾಯವನ್ನು ಹಾಡ್ತಾ ಇದ್ದೇವೆ. ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.